ಸ್ನೇಹಿತರೆ, karnataka ದ ಅತಿದೊಡ್ಡ ಸ್ಟಾರ್ ನಟರಲ್ಲಿ ಒಬ್ಬರಾದ ದರ್ಶನ್ ಇಂದು ಕೊಲೆ ಪಟ್ಟ ಕಟ್ಕೊಂಡು ಕಂಬಿ ಎಣಿಸುವಂತಾಗಿದೆ. ಅಪರಾಧ ಸಾಬೀತಾದ್ರೆ ಅಭಿಮಾನಿಗಳ ನೆಚ್ಚಿನ ಡಿಬಾಸ್ಗೆ ಈಗ ರೌಡಿ ಶೀಟರ್ ಪಟ್ಟ ಕಟ್ಟಲು ಪೊಲೀಸರು ಮುಂದಾಗಿದ್ದಾರೆ. ಮನೆಯಲ್ಲಿ ಮಹಾಲಕ್ಷ್ಮಿಯಂತಹ ಹೆಂಡತಿ ಹೆದ್ರು ಈಗ ಈಕೆಯ ಸಹವಾಸ ಮಾಡಿ ದರ್ಶನ್ ಜೈಲು ಸೇರುವಂತಾಯ್ತು ಅಂತ ಜನ ಹೇಳ್ತಾ ಇದ್ದಾರೆ. ದರ್ಶನ್ ಜೀವನದಲ್ಲಿ ಯಾವ ಸ್ಟಾರ್ಗಿರಿ, ಹಣ, ಅಂತಸ್ತು ಇಲ್ಲದ ಕಾಲದಲ್ಲಿ ಸಂಗಾತಿಯಾಗಿ ಬಂದ ವಿಜಯಲಕ್ಷ್ಮಿ ಮತ್ತು ದರ್ಶನ್ ದೊಡ್ಡ ಸ್ಟಾರ್ ನಟ ಅಂತ ಹಿಂದೆ ಬಂದಿದ್ದು ಪವಿತ್ರ ಗೌಡ. ಇವರಲ್ಲಿ ಯಾರು ಬೆಸ್ಟ್, ಯಾರು ವರ್ಸ್ಟ್ ಅಂತ ನಿಮ್ಗೆಲ್ಲ ತಿಳಿದೇ ಇದೆ. ಇನ್ನು ವಿಜಯಲಕ್ಷ್ಮಿ ಮೇಲೆ ಹೊಟ್ಟೆ ಕಿಚ್ಚಿನ ಮೊಟ್ಟೆ ಕೋಳಿಯಂತೆ ಅವರಂತೆ ನಾನು ಇರ್ಲೇಬೇಕು ಅಂತ ಅಂದ್ಕೊಂಡು ಆಕೆ ಧರಿಸುವ ಬಟ್ಟೆಯಿಂದ ಹಿಡಿದು ಒಡವೆ, ಕಾರು ಹೀಗೆ ಎಲ್ಲದರಲ್ಲೂ ವಿಜಯಲಕ್ಷ್ಮಿಗೆನ್ನೇ ಕಾಪಿ ಮಾಡ್ತಿದ್ದ ಪವಿತ್ರ ಗೌಡಗೆ ಜೀವನದಲ್ಲಿ ಗಂಡ, ಮಕ್ಕಳು ಮತ್ತು ಸಂಸಾರವನ್ನ ಹೇಗೆ ನಡೆಸಬೇಕು ಅನ್ನೋದನ್ನ ಮಾತ್ರ ಕಾಪಿ ಮಾಡ್ಲಿಲ್ಲ. ಭವಿಷ್ಯ ಈ ವಸ್ತುಗಳ ಮೇಲಿನ ವ್ಯಾಮೋಹವನ್ನ ಬಿಟ್ಟು ಜೀವನ ಮೌಲ್ಯವನ್ನ ವಿಜಯಲಕ್ಷ್ಮಿಯಿಂದ ರೂಢಿಸಿಕೊಂಡಿದ್ರೆ ಹಿಂಗೆಲ್ಲ ಆಗ್ತಾ ಇರ್ಲಿಲ್ಲ ಅನ್ಸತ್ತೆ. ಹಾಗಾದ್ರೆ ದರ್ಶನ್ಗೆ ಈ ಇಬ್ಬರು ಮಹಿಳೆಯರು ಸಿಕ್ಕಿದ್ದಲ್ಲಿ ಇವರ ಮದುವೆ, ಮಕ್ಕಳು, ಆಸ್ತಿ, ಬಿಸ್ನೆಸ್ ಏನೆಲ್ಲ ಇದೆ ಅನ್ನೋದನ್ನ ನೋಡೋಣ. ಮೊದಲಿಗೆ ವಿಜಯಲಕ್ಷ್ಮಿ. ವಿಜಯಲಕ್ಷ್ಮಿ ಅವರು ಒಂದು ಶ್ರೀಮಂತ ಕುಟುಂಬದಲ್ಲಿ ಜನಿಸ್ತಾರೆ. ಹುಟ್ಟಿನಿಂದಲೂ ಓದಿನಲ್ಲಿ ಮುಂದಿದ್ರು. ಬಿಟೆಕ್ ಪದವೀಧರೆ, ಕೆಮಿಕಲ್ ಇಂಜಿನಿಯರಿಂಗ್ ಅನ್ನ ಮುಗಿಸಿದ್ದಾರೆ. ಉದಯ ಟಿವಿ ಹಾಗೂ ಇನ್ನು ಅನೇಕ ಚಾನೆಲ್ಗಳಲ್ಲಿ ಆಂಕರ್ ಆಗಿ ಕೆಲಸವನ್ನ ಮಾಡಿದ್ರು. ಕೆಲ ಸಮಯ ಜರ್ನಲಿಸ್ಟ್ ಆಗಿ ಕೂಡ ಕೆಲಸವನ್ನ ಮಾಡಿದ್ದಾರೆ. ಇನ್ನು ವಿಜಯಲಕ್ಷ್ಮಿ ಉದಯ ಟಿವಿಯಲ್ಲಿ ಕೆಲಸ ಮಾಡುವಾಗಲೇ ದರ್ಶನ್ ಅವರ ಪರಿಚಯವಾಗುತ್ತೆ. ದರ್ಶನ್ಗೆ ಅವರ ಮೇಲೆ ಪ್ರೀತಿಯಾಗಿ ಪ್ರೀತಿ ನಿವೇದನೆಯನ್ನು ಮಾಡಿಕೊಳ್ತಾರೆ. ಆದ್ರೆ ಆಗ ದರ್ಶನ್ ಬಳಿ ಏನೂ ಇರಲಿಲ್ಲ. ಸಿನಿಮಾ ಕ್ಷೇತ್ರದಲ್ಲಿ ಹೇಗಾದ್ರೂ ಬೆಳಿಬೇಕು ಅಂತ ಕಷ್ಟಪಡ್ತಾ ಇದ್ದ ದಿನಗಳವು. ಆದ್ರೂ ಕೂಡ ವಿಜಯಲಕ್ಷ್ಮಿ ದರ್ಶನ್ ಪ್ರೀತಿಯನ್ನ ಒಪ್ಕೋತಾರೆ. ನಂತರ ಹದಿನಾಲ್ಕು ಮೇ ಎರಡ್ ಸಾವಿರನೇ ಇಸವಿಯಲ್ಲಿ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರನ ಸನ್ನಿಧಿಯಲ್ಲಿ ಮದುವೆಯಾಗ್ತಾರೆ. ಮದುವೆಗೂ ಮುನ್ನ ದರ್ಶನ್ಗೆ ಮೆಜೆಸ್ಟಿಕ್ ಸಿನಿಮಾ ಹಿಟ್ ಕೊಡುತ್ತೆ. ಆದ್ರೆ ಅದರಿಂದ ಅವರಿಗೆ ಅಷ್ಟೇನು ಹಣ ಬಂದಿರ್ಲಿಲ್ಲ. ಹಣಕ್ಕಾಗಿ ಪರದಾಡೋ ಪರಿಸ್ಥಿತಿನೇ ಇರುತ್ತೆ. ಈ ಸಮಯದಲ್ಲಿ ವಿಜಯಲಕ್ಷ್ಮಿನೇ ತಾವು ದುಡಿದ ಹಣದಲ್ಲಿ ಪತಿ ಖರ್ಚಿಗೆ, ಪೆಟ್ರೋಲ್ಗೆ ಮತ್ತು ಸಿಗರೆಟ್ಗೂ ಹಣವನ್ನ ಕೊಡ್ತಾ ಇದ್ರಂತೆ. ಆಗ ದರ್ಶನ್ ಬಳಿ ಒಂದೇ ಒಂದು ವಾಹನವೂ ಇರ್ಲಿಲ್ಲ. ವಿಜಯಲಕ್ಷ್ಮಿಯ ಸ್ಕೂಟಿಗೆನ್ನೇ ದರ್ಶನ್ ಓಡಿಸ್ತಾ ಇದ್ರಂತೆ. ಆನಂತರ ದರ್ಶನ್ ಲಕ್ ಕುದುರುತ್ತೆ. ಒಂದಾದ ಮೇಲೆ ಒಂದರಂತೆ ಹಿಟ್ ಸಿನಿಮಾಗಳು ಬರ್ತವೆ. ದರ್ಶನ್ ದೊಡ್ಡ ಸ್ಟಾರ್ ನಟರಾಗಿ ಹೋಗ್ತಾರೆ. ನಂತರ ಅವರಿಗೆ ವಿನೀಶ್ ಎಂಬ ಮಗನು ಜನಿಸ್ತಾನೆ. ವಿನೀಶ್ಗೆ ಈಗ ಹದಿನೈದು ವರ್ಷ ವಯಸ್ಸು. ಇನ್ನು ಓದ್ತಾ ಇದ್ದಾರೆ. ಇನ್ನು ದರ್ಶನ್ ದೊಡ್ಡ ಸ್ಟಾರ್ ನಟನಾದ ಮೇಲಂತೂ ದುಡ್ಡಿನ ಹೊಳೆಗೆ ಹರಿಯುತ್ತೆ. ಪ್ರೀತಿಯ ಮಡದಿ ವಿಜಯಲಕ್ಷ್ಮಿ ಹೆಸರಲ್ಲೇ ಸಾಕಷ್ಟು ಆಸ್ತಿಯನ್ನ ಖರೀದಿ ಮಾಡ್ತಾರೆ. ಇನ್ನು ಇತ್ತೀಚೆಗೆ ದರ್ಶನ್ ಫಾರ್ಮ್ ಹೌಸ್ ಅಲ್ಲಿ ಅಕ್ರಮವಾಗಿ ಬಾರ್ ಹೆಡೆಡ್ ಗೂಸ್ ಸಿಕ್ಕಿದ್ವು ಅಲ್ವಾ, ಆ ಫಾರ್ಮ್ ಹೌಸ್ ಕೂಡ ಪತ್ನಿ ವಿಜಯಲಕ್ಷ್ಮಿ ಹೆಸರಲ್ಲೇ ಇದೆ. ಗಂಡ ಎಷ್ಟೇ ದೊಡ್ಡ ಸ್ಟಾರ್ ನಟರಾದ್ರೂ ಶ್ರೀಮಂತರಾದ್ರೂ ವಿಜಯಲಕ್ಷ್ಮಿ ಎಂದಿಗೂ ಗಂಡನ ಹಣದಿಂದ ಜೀವಿಸಬೇಕು ಅಂತ ಅಂದ್ಕೊಂಡ್ಲೇ ಇಲ್ಲ. ಮದುವೆಗೂ ಮುನ್ನ ಹೇಗೆ ಕೆಲಸ ಮಾಡ್ತಾ ಇದ್ರೋ ಅದೇ ರೀತಿ ಮದುವೆ ನಂತರವೂ ಯಾರ ಮೇಲೂ ಕೂಡ ಡಿಪೆಂಡ್ ಆಗಿರ್ಲಿಲ್ಲ.
ತಮ್ಮದೇ ಸ್ವಂತ ಬಿಸ್ನೆಸ್ ಅನ್ನ ಮಾಡ್ಕೊಂಡು ಇರ್ತಾರೆ. ಎರಡ್ ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಮಹಿಳಾ ವಿಭಾಗದಲ್ಲಿ ಟೈಮ್ಸ್ ಬಿಸ್ನೆಸ್ ಅವಾರ್ಡ್ ಕೂಡ ಗಿಟ್ಟಿಸಿಕೊಂಡಿದ್ದಾರೆ ಈ ವಿಜಯಲಕ್ಷ್ಮಿ. ಇನ್ನು ಪವಿತ್ರ ಗೌಡ ಬಗ್ಗೆ ನೋಡೋದಾದ್ರೆ ಈಕೆ ಒಂದು ಮಧ್ಯಮ ವರ್ಗದಲ್ಲಿ ಜನಿಸಿದ ಮಹಿಳೆ. ಪೋಷಕರೊಂದಿಗೆ ಬಾಡಿಗೆ ಮನೆಯಲ್ಲೇ ವಾಸವಾಗಿದ್ರು. ಇನ್ನು ಮನೆ ಖರ್ಚು ನಿರ್ವಹಣೆಗೆ ಒಂದು ಕಿರಾಣಿ ಅಂಗಡಿಯ ಮೇಲೆ ಡಿಪೆಂಡ್ ಆಗಿದ್ರು. ಪವಿತ್ರ ಗೌಡ ಕಾಲೇಜಿಗೆ ಹೋಗೋ ಸಮಯದಲ್ಲಿ ಆಕೆ ಇದ್ದ ಏರಿಯಾದಲ್ಲೇ ಉತ್ತರ ಪ್ರದೇಶ ಮೂಲದ ಸಂಜಯ್ ಸಿಂಗ್ ಎಂಬುವರ ಪರಿಚಯವಾಗುತ್ತೆ. ಸಂಜಯ್ ಸಿಂಗ್ ಖಾಸಗಿ ಕಂಪನಿಯೊಂದರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಇಬ್ಬರಿಗೂ ಪ್ರೀತಿಯಾಗಿ ಎರಡೂ ಮನೆಯವರು ಒಪ್ಪಿದ ಮೇಲೆಗೆ ಮದುವೆಯಾಗುತ್ತೆ. ಇಬ್ಬರಿಗೂ ಖುಷಿ ಎಂಬ ಮಗಳು ಕೂಡ ಜನಿಸ್ತಾಳೆ. ನಂತರ ಪವಿತ್ರ ಗೌಡ ಸಿನಿಮಾ ರಂಗಕ್ಕೆ ಎಂಟ್ರಿ ಕೊಡೋ ತಯಾರಿ ನಡೆಸ್ತಾರೆ. ಇದರಿಂದ ಪ್ರತಿದಿನ ಗಂಡ ಹೆಂಡತಿ ಮಧ್ಯೆ ಜಗಳ ಶುರುವಾಗುತ್ತೆ. ಆತ ಸಂಜಯ್ ಸಿಂಗ್ ಪತ್ನಿಗಾಗಿ I T ಉದ್ಯೋಗವನ್ನ ತೊರೆಯಲು ರೆಡಿಗಿರ್ಲಿಲ್ಲ. ಇತ್ತ ಪವಿತ್ರ ಗೌಡ ಕೂಡ ಸಿನಿ ಕ್ಷೇತ್ರವನ್ನ ತೊರೆಯಲು ರೆಡಿಗಿರ್ಲಿಲ್ಲ. ಹೀಗಾಗಿ ಇಬ್ಬರು ಒಂದು ನಿರ್ಧಾರಕ್ಕೆ ಬಂದು ಡಿವೋರ್ಸ್ ಅನ್ನ ತೆಗೆದುಕೊಳ್ತಾರೆ. ನಂತರ ಪವಿತ್ರ ಗೌಡ ದರ್ಶನ್ ಅಭಿನಯದ ಜಗ್ಗುದಾತ ಸಿನಿಮಾದ ಆಡಿಷನ್ಗೆ ಹೋಗಿರ್ತಾರೆ. ಅಲ್ಲಿ ದರ್ಶನ್ ಅವರ ಸ್ನೇಹವಾಗುತ್ತೆ. ಅಂದಿನಿಂದ ಇಂದಿನವರೆಗೂ ದರ್ಶನನ್ನ ಬಿಟ್ಟು ಹೋಗಿಲ್ಲ ಈ ಪವಿತ್ರ ಗೌಡ. ಪವಿತ್ರ ಗೌಡ ಒಂದೆರಡು ಸಿನಿಮಾಗಳನ್ನು ಮಾಡಿದ್ರು ಕೂಡ ಆಕೆ ಬಗ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಆಕೆ ಫೇಮಸ್ ಆಗಿದ್ದು ನಟನೆಯಿಂದ ಅಲ್ಲ, ಬದಲಿಗೆ ದರ್ಶನ್ ಗೆಳತಿಯಾಗಿ ಅನ್ನೋದು ನಿಮಗೆಲ್ಲ ತಿಳಿದಾಗಿದೆ. ದಶಕಗಳ ಹಿಂದೆ ಪವಿತ್ರ ಗೌಡ ಅಗಮ್ಯ ಮತ್ತು ಛತ್ರಿಗಳು ಸಾರ್ ಛತ್ರಿಗಳು ಇನ್ನಿತರ ಸಿನಿಮಾಗಳಲ್ಲಿ ನಟಿಸಿದ್ದೆಯಾದ್ರೂ ನಟಿಯಾಗಿ ಸಕ್ಸಸ್ ಏನು ಸಿಕ್ಕಿರ್ಲಿಲ್ಲ. ಉಮೇಶ್ ಗೌಡ ಎಂಬುವರು ನಿರ್ದೇಶನ ಮಾಡಿದ್ದ ಅಗಮ್ಯ ಸಿನಿಮಾದಲ್ಲಿ ಪವಿತ್ರ ಗೌಡ ಮುಖ್ಯ ಪಾತ್ರದಲ್ಲಿ ನಟಿಸಿದ್ರು. ಅಗಮ್ಯ ಸಿನಿಮಾಗೆ ಆಡಿಷನ್ ಕೊಡುವುದಕ್ಕೆ ಬಂದಾಗ ಪವಿತ್ರಾಗೆ ಮದುವೆಯಾಗಿ ಒಂದು ಮಗು ಇತ್ತಂತೆ ಮತ್ತು ಪತಿಯಿಂದ ದೂರಾಗಿದ್ರು. ಅಗಮ್ಯ ಸಿನಿಮಾಕ್ಕಾಗಿ ನಿರ್ದೇಶಕರು ಮೊದಲ ಬಾರಿಗೆ ಪವಿತ್ರ ಗೌಡರನ್ನ ಆಡಿಷನ್ ಮಾಡಿದಾಗ ಅವರ ನಟನೆ ಅಷ್ಟೇನು ಇಂಪ್ರೆಸ್ ಆಗಿರ್ಲಿಲ್ವಂತೆ. ಆದ್ರೆ ಇನ್ನೊಬ್ಬ ನಟಿ ಮಿಸ್ ಆಗಿದ್ದ ಕಾರಣಕ್ಕೆ ಪವಿತ್ರ ಗೌಡರನ್ನ ಆಯ್ಕೆ ಮಾಡಿಕೊಂಡ್ರಂತೆ. ಆಗ ಪವಿತ್ರ ಗೌಡ ಕೋಣನಕುಂಟೆ ಬಳಿ ಒಂದು ಸಿಂಗಲ್ ಬಿಎಚ್ಕೆ ಮನೆಯಲ್ಲಿ ವಾಸವಾಗಿದ್ರಂತೆ. ಅಗಮ್ಯ ಚಿತ್ರಕ್ಕಾಗಿ ಅವರಿಗೆ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸಂಭಾವನೆ ಸಿಕ್ಕಿರಬಹುದು ಎಂಬ ಮಾಹಿತಿ ಇದೆ. ಅಗಮ್ಯ ಚಿತ್ರ ತೆರೆಕಂಡ ನಂತರ ಪವಿತ್ರ ಗೌಡ ಒಮ್ಮೆ ಮಿನಿ ಕೂಪರ್ ಕಾರ್ನಲ್ಲಿ ಕಾಣಿಸಿಕೊಂಡಿದ್ರಂತೆ. ಇದನ್ನ ನೋಡಿದ ನಿರ್ದೇಶಕರು ಶಾಕ್ ಆಗಿದ್ರಂತೆ. ಮೂರೇ ಮೂರು ವರ್ಷಗಳಲ್ಲಿ ಪವಿತ್ರ ಗೌಡ ಲೈಫ್ ಸ್ಟೈಲ್ ಸಾಕಷ್ಟು ಬದಲಾವಣೆ ಆಗಿತ್ತಂತೆ. ಅಂದು ಕೋಣನಕುಂಟೆಯಲ್ಲಿ ಒನ್ ಬಿಎಚ್ಕೆ ಬಾಡಿಗೆ ಮನೆಯಲ್ಲಿದ್ದ ಪವಿತ್ರ ಗೌಡ ಹೆಸರಲ್ಲಿ ಈಗ ಜೆಪಿ ನಗರದಲ್ಲಿ ಮತ್ತು ಆರ್ಆರ್ ನಗರದಲ್ಲಿ ಐಷಾರಾಮಿ ಬಂಗಲೆಗಳಿವೆ. ಇನ್ನು ನಾನಾಗಲೇ ಹೇಳಿದಂತೆ ವಿಜಯಲಕ್ಷ್ಮಿ ತೊಡುವ ಬಟ್ಟೆಗಳ ರೀತಿಯೇ ಈಕೆ ಬಟ್ಟೆಗಳನ್ನ ಖರೀದಿಸ್ತಾ ಇದ್ಲಂತೆ. ವಿಜಯಲಕ್ಷ್ಮಿ ಹಾಕೋ ಬಟ್ಟೆ, ಒಡವೆ ಎಲ್ಲವೂ ತನಗೂ ಬೇಕು ಅಂತ ಹಠ ಹಿಡಿತಿದ್ಲಂತೆ ಈ ಪವಿತ್ರ ಗೌಡ. ಇತ್ತೀಚೆಗೆ ದರ್ಶನ್ ಪತ್ನಿ ವಿಜಯಲಕ್ಷ್ಮಿಗೆ ರೇಂಜ್ ರೋವರ್ ಕಾರನ್ನ ಗಿಫ್ಟ್ ಆಗಿ ನೀಡಿದ್ದಕ್ಕೆ ಹೊಟ್ಟೆ ಉರ್ಕೊಂಡು ನಂಗೂ ಅಂತದ್ದೇ ಕಾರ್ ಬೇಕು ಅಂತ ಹಠ ಹಿಡಿದು ಕೂತಿದ್ಲಂತೆ ಈ ಪವಿತ್ರ ಗೌಡ.
ಇನ್ನು ವಿಜಯಲಕ್ಷ್ಮಿ ದರ್ಶನ್ ಹಾಗೂ ವಿನೀಶ್ ಎಲ್ಲಾದ್ರೂ ರೆಸ್ಟೋರೆಂಟ್ಗೆ ಹೋದ್ರೂ ಕೂಡ ಅದೇ ರೆಸ್ಟೋರೆಂಟ್ಗೆ ನನ್ನನ್ನು ಕರ್ಕೊಂಡು ಹೋಗು ಅಂತ ದರ್ಶನ್ಗೆ ಡಿಮ್ಯಾಂಡ್ ಮಾಡ್ತಿದ್ಲಂತೆ. ಇನ್ನು ಇತ್ತೀಚೆಗೆ ದರ್ಶನ್ ಜೊತೆಗಿದ್ದ ಫೋಟೋಗಳನ್ನ ಹಂಚ್ಕೊಂಡು ಹತ್ತು ವರ್ಷಗಳ ಬಂಧನ ಅಂತ ಹೇಳಿದ್ಲು ಈ ಪವಿತ್ರ ಗೌಡ. ಅದಕ್ಕೆ ಕೋಪಗೊಂಡ ವಿಜಯಲಕ್ಷ್ಮಿ ಬೇರೆಯವರ ಗಂಡನ ಫೋಟೋವನ್ನ ಹಂಚಿಕೊಳ್ಳಲು ನಾಚಿಕೆಯಾಗಬೇಕು ಅಂತ ಹಿಗ್ಗಾಮುಗ್ಗ ಜಾಡಿಸಿದ್ರು. ಆನಂತರ ಪವಿತ್ರ ಗೌಡ ತನ್ನ ಹಳೆ ಗಂಡನ ಜೊತೆಗಿರುವ ಫೋಟೋಗಳನ್ನ ವಿಜಯಲಕ್ಷ್ಮಿ ಹಂಚಿಕೊಂಡಿದ್ರು. ಆಗ ಪವಿತ್ರ ಗೌಡಳ ಹಳೆ ಗಂಡ ಸಂಜಯ್ ಸಿಂಗ್ ವಿಜಯಲಕ್ಷ್ಮಿ ಮೇಲೆ ಕೆಂಡ ಮಂಡಲವಾಗಿದ್ದ. ನನ್ನ ಖಾಸಗಿ ಫೋಟೋಗಳನ್ನ ಹಂಚಿಕೊಳ್ಳಲು ನಿಮಗೆ ಯಾವುದೇ ರೈಟ್ಸ್ ಇಲ್ಲ, ನನ್ನ ಫೋಟೋ ಶೇರ್ ಮಾಡಿದ್ರೆ ಕಂಪ್ಲೇಂಟ್ ಕೊಡಬೇಕಾಗತ್ತೆ ಅಂದಿದ್ರು ಸಂಜಯ್ ಸಿಂಗ್. ಇದೀಗ ಇದೇ ಪವಿತ್ರ ಗೌಡಳಿಂದ ದರ್ಶನ್ ಮಾತ್ರವಲ್ಲದೆ ದರ್ಶನ್ ಅಭಿಮಾನಿಗಳು ಕೂಡ ಜೈಲು ಸೇರುವಂತಾಗಿದೆ. ಒಬ್ಬರ ಜೀವವೇ ಹೋಗಿದೆ. ಇನ್ನು ವಿಜಯಲಕ್ಷ್ಮಿ ಫಾರ್ಮ್ ಫ್ರೆಶ್ ಬ್ಯಾಸ್ಕೆಟ್ ಎಂಬ ಆನ್ಲೈನ್ ಬಿಸ್ನೆಸ್ ಅನ್ನ ಸ್ಟಾರ್ಟ್ ಮಾಡಿದ್ರು. ಇದರಿಂದ ನೇರವಾಗಿ ರೈತರು ಬೆಳೆದ ಫ್ರೆಶ್ ಹಣ್ಣು ಮತ್ತು ತರಕಾರಿಗಳನ್ನ ಆನ್ಲೈನ್ ಮೂಲಕ ಮಾರಾಟ ಮಾಡಬಹುದಾಗಿತ್ತು. ಇದರಿಂದ ಉರ್ಕೊಂಡ Pavithra Gowda red carpet triple seven ಎಂಬ ಬೋಟಿಕ್ ಅನ್ನ ಸ್ಟಾರ್ಟ್ ಮಾಡಿದ್ಲು. ಇಲ್ಲಿ ಇಂಡೋ ವೆಸ್ಟರ್ನ್ ಬಟ್ಟೆಗಳು, ಡಿಸೈನರ್ ವೇರ್ಗಳು ಸಿಗ್ತವೆ. ಇತ್ತೀಚೆಗೆ ನಟಿ ಮೇಘಾ ಶೆಟ್ಟಿ ಕೂಡ ಈ ಬೋಟಿಕ್ನ ಬಟ್ಟೆಗಳನ್ನ ಧರಿಸಿ ಅಡ್ವರ್ಟೈಸ್ ಮಾಡಿದ್ದು ಉಂಟು. ಇದಿಷ್ಟು ಪವಿತ್ರ ಗೌಡ ಮತ್ತು ವಿಜಯಲಕ್ಷ್ಮಿಯ ಬಗ್ಗೆ ಮಾಹಿತಿ. ಈ ವಿಡಿಯೋ ಬಗ್ಗೆ ನಿಮ್ಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.